ಮಳವಳ್ಳಿ ತಾಲೂಕಿನ ಹಲಗೂರಿನ ಮುಖ್ಯ ರಸ್ತೆಯಲ್ಲಿ ಜುಲೈ ಇಪ್ಪತ್ತೇಳರ ಭಾನುವಾರ ಬೆಳಗ್ಗೆ ಮೋರ್ ಸೂಪರ್ ಮಾರ್ಕೆಟ್ ಪ್ರಾರಂಭವಾಗಲಿದೆ. ಈ ಸಂದರ್ಭದಲ್ಲಿ ಮೋರ್ ಸೂಪರ್ ಮಾರ್ಕೆಟ್ನ ಏರಿಯಾ ಮ್ಯಾನೇಜರ್ ಮುನಿರಾಜ್ ಅವರು ಮಾತನಾಡಿ, ಗ್ರಾಹಕರ ಒತ್ತಾಯದ ಮೇರೆಗೆ ಹಲಗೂರಿನ ಮುಖ್ಯ ರಸ್ತೆಯಲ್ಲಿ ಇನ್ನೂರ ಹದಿಮೂರನೇ ಮೋರ್ ಸೂಪರ್ ಮಾರ್ಕೆಟ್ ಶಾಖೆ ಆರಂಭಿಸಲಾಗಿದೆ. ಮೋರ್ ಸೂಪರ್ ಮಾರ್ಕೆಟ್ನ ಸರ್ಕಲ್ ಡೈರೆಕ್ಟರ್ ಅಂಕಿತ್ ಆಕಾಶ್ ಅವರು ಶಾಖೆಗೆ ಚಾಲನೆ ನೀಡಲಿದ್ದಾರೆ. Regional head Zameer Pasha, area manager Shekhar, Suresh Raghavendra ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆಂದರು. ನಮ್ಮಲ್ಲಿ ಉತ್ಕೃಷ್ಟ ಕಂಪನಿಗಳ ಉತ್ಪನ್ನಗಳನ್ನು ಅತಿ ಕಡಿಮೆ ಬೆಲೆಗಳಲ್ಲಿ ಮಾರಾಟ ಮಾಡಲಾಗುತ್ತದೆ. ಮಂಡ್ಯ ಜಿಲ್ಲೆಯಲ್ಲಿ ಇದು ಎಂಟನೇ ಶಾಖೆಯಾಗಿದ್ದು, ಗ್ರಾಹಕರು ನಮ್ಮಲ್ಲಿ ಮೂರು ಸಾವಿರದ ಐನೂರು ರುಗೆ ವಸ್ತುಗಳನ್ನು ಖರೀದಿ ಮಾಡಿದರೆ ಏಳ್ನೂರ ಐವತ್ತು ರು ಬೆಲೆ ಬಾಳುವ ಕುಕ್ಕರ್ ಉಚಿತವಾಗಿ ನೀಡಲಾಗುತ್ತಿದೆ. ಹಾಗೆಯೇ ಸಾವಿರದ ಐನೂರು ರುಗೆ ವಸ್ತುಗಳನ್ನು ಖರೀದಿ ಮಾಡಿದರೆ ಇನ್ನೂರ ಇಪ್ಪತ್ತೈದು ರು ಬೆಲೆ ಬಾಳುವ ಪ್ಲಾಸ್ಟಿಕ್ ಕಂಟೈನರ್ ಉಚಿತವಾಗಿ ಪಡೆದುಕೊಳ್ಳಬಹುದು. ಇನ್ನೂರ ಮೂವತ್ನಾಲ್ಕು ರು ಕೊಟ್ಟು ಸದಸ್ಯತ್ವ ಪಡೆದಲ್ಲಿ ಪ್ರತಿಯೊಂದು ಖರೀದಿಗೂ ಶೇಕಡ ಐದರಷ್ಟು ರಿಯಾಯಿತಿ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಹಲಗೂರಿನ ಮಹಾಜನತೆಗೆ ನಮಸ್ಕಾರಗಳು. ನಿಮ್ಮ ಮೋರ್ ಸೂಪರ್ ಮಾರ್ಕೆಟ್ ಪ್ರಪ್ರಥಮ ಬಾರಿಗೆ ನಿಮ್ಮ ಹಲಗೂರಿನಲ್ಲಿ ಪ್ರಾರಂಭಗೊಂಡಿದೆ. ಕರ್ನಾಟಕದಲ್ಲಿ ಇದು ಇನ್ನೂರ ಹದಿಮೂರನೇ ಶಾಖೆಯಾಗಿ ಶಾಖೆ ಉದ್ಘಾಟನೆಗೊಂಡಿದ್ದು, ಹಲಗೂರಿನ ಭಾಗದ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇವೆ. ಉದ್ಘಾಟನಾ ಪ್ರಯುಕ್ತ ನಮ್ಮಲ್ಲಿ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಶಾಪಿಂಗ್ ಮಾಡಿದ್ದಲ್ಲಿ ಮೂರು ಲೀಟರ್ ಕುಕ್ಕರ್ ಉಚಿತ ಉಚಿತವಾಗಿ ಸಿಗುತ್ತದೆ ಹಾಗೂ ಸಾವಿರದ ನೂರತ್ತು ಶಾಪಿಂಗ್ ಮಾಡಿದ್ದಲ್ಲಿ ಕಂಟೈನರ್ ಉಚಿತವಾಗಿ ಸಿಗುತ್ತದೆ. ಹಾಗೆಯೇ ನಮ್ಮಲ್ಲಿ ಲಾಯಲ್ಟಿ ಮೆಂಬರ್ಶಿಪ್ ಪಡೆದದ್ದಲ್ಲಿ ಒಂದು ವರ್ಷದವರೆಗೂ additional five percent cash back ದೊರೆಯುತ್ತದೆ. ಹಾಗೂ ನಮ್ಮಲ್ಲಿ ಇನ್ನೂರಕ್ಕೂ ಅಧಿಕ ಪ್ರಾಡಕ್ಟ್ಗಳು ಬೈ ಒನ್ ಗೆಟ್ ಒನ್ ಉಚಿತವಾಗಿ ಸಿಗುತ್ತದೆ. ಹಾಗೂ ನಮ್ಮಲ್ಲಿ ಆರು ಸಾವಿರದ ಐಟಮ್ಸ್ಗಳು ಯಥೇಚ್ಛವಾಗಿ ದೊರೆಯುತ್ತವೆ. ಎಲ್ಲ ಹಲಗೂರಿನ ಜನತೆ ಬಂದು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಕೋರುತ್ತೇವೆ. Thank you.